ವೃತ್ತ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದವು ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಇದೆ. ಓಕೆ, ಮಾಡೋಣ. ಫಸ್ಟು ಒಂದು ವೃತ್ತ ರಚನೆ ಮಾಡ್ಕೊಳ್ತೇನೆ. ವೃತ್ತಕ್ಕೆ ಒಂದು ಕೇಂದ್ರ ಬಿಂದು ಓ ಕೇಂದ್ರ ಬಿಂದು ತಗೊಳ್ತೇನೆ. ವೃತ್ತದ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಒಂದು ಬಿಂದು ಎ ಬಿಂದು ಇದೆ. ಇದು ವೃತ್ತದಿಂದ ಐದು ಸೆಂಟಿಮೀಟರ್ ದೂರದಲ್ಲಿದೆ. ಇದಕ್ಕೆ ಎ ಬಿಂದು. ಇದು ಎಷ್ಟು? ವೃತ್ತದ ಕೇಂದ್ರದಿಂದ ಐದು ಸೆಂಟಿಮೀಟರ್ ದೂರ ಇದು. ಇದು ಐದು ಸೆಂಟಿಮೀಟರ್ ದೂರ. ಓಕೆ, ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದ ನಾಲ್ಕು ಸೆಂಟಿಮೀಟರ್. ಇದಕ್ಕೊಂದು ಸ್ಪರ್ಶಕ್ಕೆ ಎಳೆಯೋಣ. ಸ್ಪರ್ಶಕದ ಉದ್ದ ಎಷ್ಟು? ನಾಲ್ಕು ಸೆಂಟಿಮೀಟರ್. ಇದಕ್ಕೇನಂತಂದ್ರೆ ಇದು ಎ ಆಯಿತು, ಇದು ಪಿ ಅಂದ್ಬಿಡ್ತೀನಿ. ಇದು ಎಷ್ಟು? ನಾಲ್ಕು ಸೆಂಟಿಮೀಟರ್. ಹಾಗಾದರೆ ಇದರ ತ್ರಿಜ್ಯ ಎಷ್ಟು ಅಂತ ಕಂಡುಹಿಡಿಬೇಕು. ಇದರ ತ್ರಿಜ್ಯ ಅಳತೆ ಎಷ್ಟು? ನೋಡಿ, ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಲಂಬವಾಗಿರುತ್ತದೆ ಅಂತ ನಮ್ಗೆ ಗೊತ್ತಿದೆ. ಅಂದರೆ ಇದು ಲಂಬಕೋನ ತ್ರಿಭುಜ ಆಯಿತು, ಸರಿನಾ? ಇದರಲ್ಲಿ ಯಾವುದು ಓ ಎ ಪಿ ಲಂಬಕೋನ ತ್ರಿಭುಜದಲ್ಲಿ ತ್ರಿಭುಜ ಯಾವತ್ತು ತಗೊಳ್ಳೋಣ? ಇದು ಓ ಎ ಪಿಯಲ್ಲಿ ಓ ಎ ಪಿಯಲ್ಲಿ ಯಾವ ಕೋನ ತೊಂಬತ್ತು ಡಿಗ್ರಿ ಆಯಿತು? ಕೋನ ಪಿ ತೊಂಬತ್ತು ಡಿಗ್ರಿ ಆಗಿದೆ. ಕೋನ ಪಿ is equal to ತೊಂಬತ್ತು ಡಿಗ್ರಿ ಆಗಿದೆ. ಹಾಗಾಗಿ ಲಂಬಕೋನ ತ್ರಿಭುಜ ಅಂತಂದರೆ ನಾವು ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ಕೊಳ್ತೀವಿ. ಪೈಥಾಗೋರಸ್ನ ಪ್ರಮೇಯದನ್ವಯ. ಓಕೆ, ಪೈಥಾಗೋರಸ್ನ ಇಲ್ಲಿ ಲಂಬಕೋನ ಪಿ ಆಗಿದೆ, ವಿಕರ್ಣ ಓ ಓ ಎ ಆಗಿರುತ್ತೆ. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತ ಗೊತ್ತು. ಹಾಗಾಗಿ ಇಲ್ಲಿ ವಿಕರ್ಣದ ವರ್ಗ ಅಂದರೆ O A square is equal to ಉಳಿದೆರಡು ಬಾಹುಗಳ ಮೊತ್ತ ಮಾಡಿಬಿಡೋಣ. ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತ ಅಂದರೆ ಎ ಪಿ ಸ್ಕ್ವಯರ್ ಪ್ಲಸ್ ಇದು ಒ ಪಿ ಸ್ಕ್ವಯರ್ ಅಂತ ಬರ್ಕೊಳ್ತೀನಿ. ಸರಿ, ಬೆಲೆ ಆದೇಶ ಮಾಡಿಬಿಡೋಣ. ಇದರಲ್ಲಿ ಓ ಎ ಓ ಎ ಎಷ್ಟು? ಐದು ಸೆಂಟಿಮೀಟ್ರ್, ಅಂದರೆ ಇದು ಐದು ಸ್ಕ್ವಯರ್. ಆಮೇಲೆ ಎ ಪಿ ನಾಲ್ಕು ಸೆಂಟಿಮೀಟ್ರ್, ನಾಲ್ಕು ಸ್ಕ್ವಯರ್. ಇದು ಒ ಪಿ ತ್ರಿಜ್ಯ ಆಗಿದೆ, ಇದನ್ನು ಒ ಪಿ ಸ್ಕ್ವಯರ್ ಕಂಡುಹಿಡಿಬೇಕು. ಇದು ತ್ರಿಜ್ಯ. ಐದರ ವರ್ಗ ಇಪ್ಪತ್ತೈದು, ನಾಲ್ಕರ ವರ್ಗ ಹದಿನಾರು, ಇದು ಒ ಪಿ ಸ್ಕ್ವಯರ್.
ಸರಳವಾದ ಪ್ರಶ್ನೆ ಕೊಟ್ಬಿಟ್ಟಿದ್ದಾರೆ. ಸಂಖ್ಯೆ ಪದವನ್ನು ಒಂದು ಕಡೆ ಅಯ ಸೇರಿಸ್ಕೊಳ್ತೀನಿ, ಒಂದು ಕಡೆ ಮಾಡ್ತೀನಿ. ಇಪ್ಪತ್ತೈದು ಇದನ್ನು ಈ ಕಡೆ ತಂದರೆ minus sixteen is equal to ಇದು ಒ ಪಿ ಸ್ಕ್ವೇರ್. ಇಪ್ಪತ್ತೈದು ಮೈನಸ್ ಹದಿನಾರು ಅಂದರೆ ಎಷ್ಟು? ಒಂಬತ್ತು is equal to ಇದು ಒ ಪಿ ಸ್ಕ್ವೇರ್. ಸ್ಕ್ವೇರ್ ತೆಗೆದು ನಾವು ರೂಟ್ ಹಾಕೋಣ ಇದಕ್ಕೆ. O P is equal to square root of ಒಂಬತ್ತು. ಒಂಬತ್ತರ ವರ್ಗಮೂಲ ಎಷ್ಟು? ಮೂರು. O P is equal to ಇದು ಮೂರು ಸೆಂಟಿಮೀಟರ್. ಅಂದರೆ ತ್ರಿಜ್ಯ ಎಷ್ಟಾಗತ್ತಿದ್ರಾಗ? ಮೂರು ಸೆಂಟಿಮೀಟರ್ ಆಗಿರುತ್ತೆ. ಇದು ತ್ರಿಜ್ಯ ಎಷ್ಟಾಗತ್ತಿದು? ಮೂರು ಸೆಂಟಿಮೀಟರ್. ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ. ಬರೀಬೋದು ನಾವು. There four ತ್ರಿಜ್ಯ ತ್ರಿಜ್ಯ is equal to ಯಾವ ತ್ರಿಜ್ಯ ಅದು? ಒ ಪಿ ತ್ರಿಜ್ಯ, ಇದು ಮೂರು ಸೆಂಟಿಮೀಟರ್ ಆಗಿದೆ ಅಂತ ಬರಿತೀವಿ. ಓಕೆ, ಕ್ಲಿಯರ್? ಇಷ್ಟು ಕಂಡುಹಿಡಿದೀವಿ. ಈಸಿ ಅದಲ್ಲ, ಭಾಳ ಸರಳವಾದಂಥ ಪ್ರಶ್ನೆ ಇದು. ನೆಕ್ಸ್ಟ್ ಪ್ರಶ್ನೆ, ಎರಡು ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಒಂದು ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಆಗಿವೆ. ಓಕೆ, ಒಂದು ಐದು ಸೆಂಟಿಮೀಟರ್ ಅದ, ಇನ್ನೊಂದು ಮೂರು ಸೆಂಟಿಮೀಟರ್ ಆಗ್ಯಾವ. ಚಿಕ್ಕ ವೃತ್ತಕ್ಕೆ ಸ್ಪರ್ಶಿಸುವಂತೆ ದೊಡ್ಡ ವೃತ್ತದ ಜ್ಯಾದ ಉದ್ದವನ್ನು ಕಂಡುಹಿಡಿಬೇಕು. ಇಲ್ಲಿ ಏಕಕೇಂದ್ರೀಯ ವೃತ್ತ ಅಂತಂದ್ರೆ ಏನು ಗೊತ್ತೇನು? ಕೇಂದ್ರ ಒಂದೇ ಆಗಿರುತ್ತೆ, ತ್ರಿಜ್ಯಗಳ ಅಳತೆ ಬೇರೆ ಬೇರೆ ಆಗಿರುತ್ತೆ. ಅದಕ್ಕೆ ನಾವು ಏಕಕೇಂದ್ರ ವೃತ್ತಗಳು ಅಂತ ಅಂತೀವಿ, ಗೊತ್ತು? ಸರಿ, ಎರಡು ವೃತ್ತಗಳನ್ನು ರಚನೆ ಮಾಡ್ಕೊಳ್ತೇನೆ ಫಸ್ಟ್. ಇನ್ನೊಂದು ರಚನೆ ಮಾಡೋಣ, ಅದು ಆರು ಸೆಂಟ್ ಎಷ್ಟು? ಇದು ಕೇಂದ್ರ ಬಿಂದು, ಒಂದು ಕೇಂದ್ರ ಬಿಂದು ತಗೊಳ್ಳೋಣ. ಇದಕ್ಕೆ ಓ ಕೇಂದ್ರ ಬಿಂದು ತೊಗೊಂಡ್ಬಿಡ್ತೀನಿ. ನೋಡಿ, ಚಿಕ್ಕ ತ್ರಿಜ್ಯ, ಚಿಕ್ಕ ವೃತ್ತದ ತ್ರಿಜ್ಯ ಎಷ್ಟದ? ಮೂರು ಸೆಂಟಿಮೀಟರ್. ದೊಡ್ಡ ವೃತ್ತದ ತ್ರಿಜ್ಯ ಎಷ್ಟದು? ಐದು ಸೆಂಟಿಮೀಟರ್. ದೊಡ್ಡ ವೃತ್ತದ ತ್ರಿಜ್ಯ ಎಷ್ಟಾಗತ್ತೆ? ಇಲ್ಲಿಂದ ಇಲ್ಲಿ ತನಕ ಐದು ಸೆಂಟಿಮೀಟರ್. ಎರಡು ಏಕಕೇಂದ್ರ ವೃತ್ತಗಳ ತ್ರಿಜ್ಯಗಳು ಒಂದು ಐದು ಸೆಂಟಿಮೀಟರ್ ಇದೆ, ಇನ್ನೊಂದು ಮೂರು ಸೆಂಟಿಮೀಟರ್ ಆಗಿವೆ. ಓಕೆ, ಅಂದರೆ ಇಲ್ಲಿಂದ ಇಲ್ಲಿ ತನಕ ತಗೊಳ್ಬೋದಾ ನಾನು? ಓಕೆ, ಆಗಿವೆ. ಚಿಕ್ಕ ವೃತ್ತಕ್ಕೆ ಸ್ಪರ್ಶಿಸುವಂತೆ ದೊಡ್ಡ ವೃತ್ತದ ಜ್ಯಾದ ಉದ್ದ ಕಂಡುಹಿಡಿಬೇಕು. ಇದಕ್ಕೆ ಸ್ಪರ್ಶಿಸುವಂತೆ ದೊಡ್ಡ ವೃತ್ತದ ಜ್ಯಾ, ಇದು ಜ್ಯಾ ಆಯಿತು. ಓಕೆ, ಇದಕ್ಕೆ ಪಿ ಅಂದ್ಕೊಂಡ್ಬಿಡ್ತೀನಿ, ಇದು ಎ ಅಂತೀನಿ, ಎ ಬಿ, ಎ ಬಿ ಜ್ಯಾ ಆಯಿತು, ಎ ಬಿ ಇದು ಜ್ಯಾ ಆಯಿತು. ಇದರ ದೊಡ್ಡ ವೃತ್ತದ ತ್ರಿಜ್ಯ ಯಾವುದು? ಓ ಎ, ಇದು ದೊಡ್ಡ ವೃತ್ತದ ತ್ರಿಜ್ಯ. ಇದೆಷ್ಟು? ಐದು ಸೆಂಟಿಮೀಟರ್, ಇದು ಐದು ಸೆಂಟಿಮೀಟರ್. ಓಕೆನಾ? ಅರ್ಥ ಆಯಿತು? ಮೊದಲನೇ ವೃತ್ತ ಸಣ್ಣ ವೃತ್ತ, ಅದರ ತ್ರಿಜ್ಯ ಮೂರು ಸೆಂಟಿಮೀಟರ್ ಅದ.
ಇದಕ್ಕೆ ಸ್ಪರ್ಶಿಸುವಂತೆ, ಚಿಕ್ಕ ವೃತ್ತಕ್ಕೆ ಸ್ಪರ್ಶಿಸುವಂತೆ ದೊಡ್ಡ ವೃತ್ತಕ್ಕೊಂದು ಜ್ಯಾ ರಚನೆ ಮಾಡಿದ್ವಿ, ಸರಿನಾ? ಇದು ಎ ಬಿ ಜ್ಯಾ. ಇದು ಚಿಕ್ಕ ವೃತ್ತಕ್ಕೆ ಎಲ್ಲಿ ಸ್ಪರ್ಶಿಸಿದೆ ಅಂತಂದ್ರೆ ಪಿ ಬಿಂದುವಿನಲ್ಲಿ ಸ್ಪರ್ಶಿಸಿದೆ, ಸರಿನಾ? ಆಮೇಲೆ ಇದಕ್ಕೊಂದು ತ್ರಿಜ್ಯ ರಚನೆ ಮಾಡ್ತೀನಿ. ಓ ಎ ಇದು ತ್ರಿಜ್ಯ, ಇದು ಎದರ ತ್ರಿಜ್ಯ? ಇದು ದೊಡ್ಡ ವೃತ್ತದ ತ್ರಿಜ್ಯ. ಕ್ಲಿಯರ್ ಆಯ್ತಾ? ಓಕೆ. ಈಗ ಇದನ್ನು ಗಮನಿಸಿದೀವಿ ಅಂತಂದ್ರೆ ಇಲ್ಲಿ ಓ ಪಿ ಇದು ತ್ರಿಜ್ಯ ಆಯಿತು, ಎ ಬಿ ಇದು ಸ್ಪರ್ಶರೇಖೆ ಆಯಿತು. ಅಂದರೆ ಇಲ್ಲಿ ಏರ್ಪಡುವಂಥ ಕೋನ ತೊಂಬತ್ತು ಡಿಗ್ರಿ ಆಗಿರುತ್ತೆ, ಸರಿನಾ? ಇದ್ರ ಪ್ರಕಾರ ನಾವು ರಚನೆ ಹೇಗೆ ಮಾಡ್ಬೋದು ಅಂತಂದರೆ, ಹೆಂಗೆ ಕಂಡುಹಿಡಿಬೋದು ಅಂತಂದರೆ, ಫಸ್ಟು ಇದು ಓ ಎ ಐದು ಸೆಂಟಿಮೀಟ್ರ್ ಇದೆ, ಓ ಪಿ ಮೂರು ಸೆಂಟಿಮೀಟ್ರ್ ಇದೆ, ಎ ಪಿ ಕಂಡು ಹಿಡ್ಕೊಂಡು ಬಿಡೋಣ. ಲಂಬಕೋನ ತ್ರಿಭುಜ ಹೇಗದೆ, ಲಂಬಕೋನ ತ್ರಿಭುಜದ ಪ್ರಕಾರ ನಾವು ಎ ಪಿ ಕಂಡು ಹಿಡ್ಕೊಂಡು ಬಿಡೋಣ. ಓಕೆ, ಫಸ್ಟ್ ಈ ಕೆಲಸ ಮಾಡೋಣ. ಓ ಎ ಪಿ ತ್ರಿಭುಜದಲ್ಲಿ, ತ್ರಿಭುಜ ಓ ಎ ಪಿಯಲ್ಲಿ, ತ್ರಿಭುಜ ಯಾವುದು? ಓ ಎ ಪಿಯಲ್ಲಿ, ಓ ಎ ಪಿಯಲ್ಲಿ ಈ ತ್ರಿಭುಜದಾಗ ಯಾವ ಕೋನ ತೊಂಬತ್ತು ಡಿಗ್ರಿ? ಕೋನ ಪಿ ಇದು ತೊಂಬತ್ತು ಡಿಗ್ರಿ ಆಗಿದೆ. ಕೋನ ಪಿ ತೊಂಬತ್ತು ಡಿಗ್ರಿ. ಓಕೆ, ಈಗ ಲಂಬಕೋನ ತ್ರಿಭುಜ ಅಂದ್ರೆ ನಾವು ಪೈಥಾಗೋರಸ್ನ ಪ್ರಮೇಯನ್ನು ಅನ್ವಯ ಮಾಡ್ತೀವಿ. ಪೈಥಾಗೋರಸ್ನ ಪ್ರಮೇಯದನ್ವಯ, ಪೈಥಾಗೋರಸ್ನ ಪ್ರಮೇಯನ್ನು ಅನ್ವಯ ಮಾಡೋಣ. ಪೈಥಾಗೋರಸ್ನ ಪ್ರಮೇಯದನ್ವಯ. ಪೈಥಾಗೋರಸ ಪ್ರಮೇಯನ ಹೇಳಿಕೊಡುತ್ತೆ, ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಅಂತ. ಹಾಗಾಗಿ ವಿಕರ್ಣ ಓ ಎ ಆಗುತ್ತೆ. O A square is equal to ಉಳಿದೆರಡು ಬಾಹುಗಳು ಯಾವುವು? ಎ ಪಿ, ಒಂದು ಎ ಪಿ ಇದೆ ಅದು ಸ್ಕ್ವಯರ್, ಇನ್ನೊಂದು O P, O P square. Okay, ಬೆಲೆ ಆದೇಶ ಮಾಡೋಣ. ಇದರಲ್ಲಿ ಬೆಲೆ ಆದೇಶ ಓ ಎ, ಓ ಎ ಎಷ್ಟಂತ ಹೇಳಿ ನಾವು? ಓ ಎ ಐದು ಸೆಂಟಿಮೀಟ್ರ್ ಅಂತ ಹೇಳಿವಿ. ಅದಕ್ಕೆ ಇದು ಐದು ಸ್ಕ್ವಯರ್. ಎ ಪಿ ಎಷ್ಟು ಹೇಳಿವಿ? ಕಂಡುಹಿಡಿಬೇಕು. ಅದಕ್ಕೆ ಎ ಪಿ ಸ್ಕ್ವೇರ್ ಹಾಗೇನೆ ಬರೆಯೋಣ. ಇನ್ನು ಓ ಪಿ, ಓ ಪಿ ಅಂತಂದ್ರೆ ಮೂರಿದೆ, ಮೂರು ಸ್ಕ್ವಯರ್. ಐದರ ವರ್ಗ ಎಷ್ಟು? ಇಪ್ಪತ್ತೈದು is equal to ಇದು ಎ ಪಿ ಸ್ಕ್ವೇರಕ್ಕೆ ಎ ಪಿ ಸ್ಕ್ವಯರ್, ಮೂರರ ವರ್ಗ ಒಂಬತ್ತು, ಒಂಬತ್ತನ್ನು ಲೆಫ್ಟ್ ಸೈಡ್ ತೊಗೊಂಡು ಬಂದುಬಿಡೋಣ. ಅಂದರೆ ಇಪ್ಪತ್ತೈದು ಮೈನಸ್ ಒಂಬತ್ತೈದು ಬಿಡುತ್ತಿದ್ದು ಪ್ಲಸ್ ಪ್ಲಸ್ ಒಂಬತ್ತು ಲೆಫ್ಟ್ ಸೈಡ್ ತಂದರೆ ಎಷ್ಟಾಗುತ್ತೆ? ಮೈನಸ್ ಒಂಬತ್ತು is equal to ಇದು A P square, A P square. ಇಪ್ಪತ್ತೈದರಲ್ಲಿ ಒಂಬತ್ತನ್ನು ಕಳೆಯೋಣ. ಇಪ್ಪತ್ತೈದರಲ್ಲಿ ಒಂಬತ್ತನ್ನು ಕಳೆದ್ರೆ ಎಷ್ಟಾಗುತ್ತೆ? ಹದಿನಾರು is equal to A P square.
ಸ್ಕ್ವೇರ್ the root ಹಾಕೋಣ ಇದಕ್ಕೆ. A P is equal to square root of sixteen. A P is equal to ಹದಿನಾರು ವರ್ಗಮೂಲ ಎಷ್ಟಾಗತ್ತೆ? ನಾಲ್ಕಲ್ಲ. ಹದಿನಾರು ವರ್ಗಮೂಲ ಎಷ್ಟು? ನಾಲ್ಕು. ಅಂದರೆ ಎ ಪಿ ಅಂದರೆ ಎಷ್ಟಾಯ್ತು ಇದರಲ್ಲಿ? ಎ ಪಿ ಇದು ನಾಲ್ಕು ಸೆಂಟಿಮೀಟ್ರ್ ಅಂತ ಆಯಿತು. ಎ ಪಿ ಎಷ್ಟಾಯಿತು? ನಾಲ್ಕು. ನೋಡಿ ಇಲ್ಲಿ ಇದರಲ್ಲಿ ಇದು ಎ ಪಿ, ಎ ಪಿ ಏನದ ನಾಲ್ಕು ಅದಲ್ಲ, ಪಿ ಬಿಯು ಸಹ ನಾಲ್ಕು ಇರ್ತಾವೆ, ನಾಲ್ಕು ಇರುತ್ತೆ ಅದರ ಅಳತೆ. ಯಾಕಂತಂದ್ರೆ ಒ ಪಿ ರೇಖೆಯು ಇದನ್ನು ಬರೀ ಛೇದಿಸಲ್ಲ, ಅದು ಅದನ್ನೇನು ಮಾಡುತ್ತೆ? ಅದನ್ನು ಅರ್ಧಿಸುತ್ತದೆ. ಅಂದರೆ ಅರ್ಧ ಮಾಡುತ್ತೆ. ಅರ್ಧ ಭಾಗ ಅಂದರೆ ಅರ್ಧ ಅಂತಂದರೆ ಎರಡು ಈಕ್ವಲ್ ಇರ್ತಾವಂತ. ಹಾಗಾಗಿ ಇದು ಎ ಪಿ ಎದ್ರ ಡಬಲ್ ಇರುತ್ತೆ, ಇದು ಎ ಬಿದು ಎ ಏನೋ ಎ ಪಿ ಮ ನಾಲ್ಕು ಅಂತಂದರೆ ಪಿ ಬಿನೂ ನಾಲ್ಕು ಇರುತ್ತೆ. ಅಂದರೆ ಎ ಬಿ ಅನ್ನೋದು ಏನಪ್ಪ ಅಂತಂದರೆ ಎ ಪಿಯ ಎರಡರಷ್ಟಾಗಿರುತ್ತಂತೆ. ನಾವು ಕಂಡುಹಿಡಿಬೇಕಾ ಜ ಎ ಬಿ ಕಂಡುಹಿಡಿಬೇಕಲ್ಲ. ಹಾಗಾಗಿ ಇಲ್ಲಿ A B is equal to ಏನಾಗಿರುತ್ತೆ ಅಂತಂದ್ರೆ ಟೂ ಇಂಟು ಎ ಪಿ, ಅಂದರೆ ಎ ಪಿಯ ಎರಡರಷ್ಟು ಈ ಭಾಗದ ಡಬಲ್ ಆಗಿರುತ್ತೆ ಅಂತ. ಯಾವುದು? A B. ನೋಡಿ ಇದನ್ನೇ ಬರಿತೀವಿ, A B is equal to two into A P ಅಳತೆ ಕಂಡುಹಿಡಿದೀವಿ ನಾವು ನಾಲ್ಕು ಸೆಂಟಿಮೀಟರ್, ನಾಲ್ಕು. A B is equal to ಎಷ್ಟಾಯಿತು? ಎರಡು ನಾಲ್ಕಲೆ ಎಂಟು ಸೆಂಟಿಮೀಟರ್ ಆಯಿತು. ಓಕೆ, ಎ ಬಿ ಅನ್ನೋದು ಜ, ಯಾವುದು? ದೊಡ್ಡ ವೃತ್ತದ ಜ, ದೊಡ್ಡ ವೃತ್ತದ ಜ ಬರೆಯೋಣ ಅದನ್ನು. ದೊಡ್ಡ ವೃತ್ತದ ದೊಡ್ಡ ವೃತ್ತದ ಜ, ಜಾದ ಉದ್ದ ಎಷ್ಟಾಗತ್ತದು? ಎಂಟು ಸೆಂಟಿಮೀಟ್ರ್ ಅಂತ ಬರ್ತೀವಿ. ಓಕೆ, ಭಾಳ ಸರಳವಾಗಿರುವಂಥ ಪ್ರಶ್ನೆಯಾಗಿದೆ, ಈಸಿಯಾಗಿ ನಾವು ಬಿಡಿಸ್ಬೋದು. ಸರಿ.